ತುಟ್ಟಿದ ಪಟ್ಟಣಕ್ಕೆ ತುಟ್ಟಿದ ಪಟ್ಟಣಕ್ಕೆ ಪಯಣಂ ಬರುತ್ತಿರ್ತವನ್ ಅಲ್ಲಿಗಲ್ಲಿ ತಾಂ ಬಿಟ್ಟೆಡೆಯೋ ಪಲಂಬರೊಳಗೆಂತೋ ಸಮಂ ಬಡಿದಿರ್ಪನಂತೆ ಕಣ್ಗಟ್ಟು ನಿಜಾತ್ಮ ಸಿದ್ಧಿಗೆ ತಪಂಬಡವಂ ಪಲರಲ್ಲಿ ಮುಟ್ಟಿಯುಂ ಮುಟ್ಟಿದ ಭಾವದಿಂ ನಡೆಯುವೇಳ್ ಕಮಲ ಅಪರಾಜಿತೇಶ್ವರ. ಆ ನಾವೆಲ್ಲ ರತ್ನಾಕರ ವೈಭವದ ಸ್ಮರಪಿಶಾಚಿ ವಿಜೃಂಭಿತ ವಿಜೃಂಭಿತಂ ಎಂಬ ಉಪಸಂಧಿಯಲ್ಲಿ ರತ್ನಾಕರನ ದಿವ್ಯವಾಣಿಯನ್ನು ನಾವು ಕೇಳುತ್ತಿದ್ದೇವೆ. ಸಂಯುಕ್ತ ಧರ್ಮ ಬಂಧುಗಳೇ, ನೋಡಿ ಹೇಗೆ ಹೇಳುತ್ತಿದ್ದಾರೆ. ವ್ಯಾಪಾರಿ ನಾನಾ ಊರುಗಳನ್ನು ಸುತ್ತುವಾಗ ಎಷ್ಟೋ ಕಡೆ ತಂಗುವನು. ಅವನ ಕುರಿಯೆಲ್ಲ ತನ್ನ ವ್ಯಾಪಾರದ ಕಡೆಗಿರುವುದೇ ವಿನಃ ಅಲ್ಲಲ್ಲಿಯ ಜನರ ಆಗುಹೋಗುಗಳ ಬಗ್ಗೆ ಅವನು ತಲೆಕೆಡಿಸಿಕೊಳ್ಳುವುದಿಲ್ಲ. ಎಲ್ಲರಿಗೂ ಒಳ್ಳೆಯವನಂತಿದ್ದು ಹಿಂತಿರುಗುವನು. ಅಂತೆ ತಪಸ್ವಿ ಆತ್ಮಸಿದ್ಧಿಯ ಕಡೆ ಮಾತ್ರ ಗಮನವಿಡುವನು. ಆಗಾಗ ಸಂಧಿಸಿದವರೊಡನೆ ಅಂಟಿಯೂ ಅಂಟದಂತೆ ವ್ಯವಹರಿಸಿರುವನು. ಎಂತಹ ಮನೋಜ್ಞವಾದಂಥ ಮಾತುಗಳು ಧರ್ಮಬಂಧುಗಳೇ. ನಮ್ಮ ಜೀವನ ವ್ಯಾಪಾರಿ ವಣಿಜನ ವಣಿಜನ ರೀತಿಯಲ್ಲಿ ಈ ಜನ್ಮದಲ್ಲಿ ಸಿಕ್ಕ ನಮ್ಮ ಲಾಭ ಲಾಭಗಳನ್ನ ಮುಂದಿನ ಜನ್ಮಕ್ಕೆ, ಅಂದ್ರೆ ಲಾಭ ಅಂತ ಹೇಳಿದ್ರೆ ಯೋಗ್ಯ ಸಂಸ್ಕಾರ, ಜಿನೇಂದ್ರ ಭಗವಾನರ ಆ ನೀಡ್ತಕ್ಕಂಥ ಶಾಂತಿಯನ್ನ ನಾವು ಅದರ ಬಗ್ಗೆ ಆಕರರಾಗಬೇಕು. ಆದ್ದರಿಂದ ಆತ್ಮಸಿದ್ಧಿಯ ಕಡೆ ಮಾತ್ರ ನಮ್ಮ ಗಮನ ಇರಬೇಕೇ ವಿನಃ ದೇಹಸಿದ್ಧಿಯ ಕಡೆಗಲ್ಲ. ನಮಸ್ಕಾರ, ನಾಳೆ ಭೇಟಿಯಾಗೋಣ.